ಫಿಲ್ಮ್ಫೇರ್ ಪ್ರಶಸ್ತಿ ಇಷ್ಟು ವರ್ಷ ಆದಮೇಲೆ ಕೊಟ್ಟಿದ್ದು ಅವ್ರು ಲೇಟಾಗಿ ಕೊಟ್ಟು ಭಾಳ ತಪ್ಪು ಮಾಡಿದ್ದಾರೆ ಅಂತಲೇ ನನ್ನ ಭಾವನೆ. BRL sir phone ಮಾಡಿ ಹೀಗೆ ಒಂದು ಕಾರ್ಯಕ್ರಮ ಐದನಿ ಇಂದ ನಡೆಸ್ತಾ ಇರುವಂಥ ಕಾರ್ಯಕ್ರಮ ಬನ್ನಿ ಅಂದರು. ಖಂಡಿತ ಬರ್ತೀನಿ ಸರ್ ಅಂದೆ. ಆದರೆ ಈ ಇನ್ವಿಟೇಷನಲ್ಲೂ ನನ್ನ ಹೆಸರಿರೋದ್ರ ಬಗ್ಗೆ ನನಗೆ ಇದು ಗೊತ್ತಿರಲಿಲ್ಲ. ಅಂದರೆ ವೇದಿಕೆ ಕರೀತಾರೆ ಅಂತ ಕಲ್ಪನೆ ಇರಲಿಲ್ಲ. ನನಗೊಂದು ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅನ್ನೋ ಹಾಗೆ ನಾವೆಲ್ಲ ಚಿಕ್ಕಂದಿನಿಂದ ಆರಾಧಿಸ್ತಾ ಬಂದಿರುವ, ಪ್ರೀತಿಸ್ತಾ ಬಂದಿರುವ ಎಲ್ಲ ಹಿರಿಯರು ವೇದಿಕೆಯಲ್ಲಿದ್ದಾರೆ. ಆ ವೇದಿಕೆಯಲ್ಲಿ ಎನಗಿಂತ ಕಿರಿಯನಿಲ್ಲ ಅಂತ ನಾನಿದ್ದೀನಲ್ಲ, ಇದು ಭಾಗ್ಯವೇ ಸರಿ ಅಂತ ಭಾವಿಸ್ತೀನಿ. ನಮಗೆ ಒಂಥರ ಅಮೂರ್ತ ಮೇಷ್ಟ್ರುಗಳು, ಅದೃಶ್ಯ ಮೇಷ್ಟ್ರುಗಳು ಅಂದರೆ HSV ಅವರು, BRL ಅವರು, ಲಕ್ಷ್ಮೀನಾರಾಯಣ್ ಭಟ್ರು, ಹೀಗೆ ಕವಿ ಪರಂಪರೆ, ಅಡಿಗರಾಗಲಿ ಎಲ್ಲ ಕವಿ ಪರಂಪರೆ, ವಿಶೇಷವಾಗಿ ಭಾವಗೀತೆಯ ಲೋಕದ ಎಲ್ಲ ಭಾವಗೀತೆಯ ಕವಿಗಳು ಅಂತಲೇ ಕರಿತೀನಿ. ಇದು ಒಂದು ಭಾಗ ಆದರೆ ಸಿನಿಮಾದಲ್ಲಿ ಹಂಸಲೇಖ ಸರ್. ಸೊ ಇವರೆಲ್ಲ ನಮಗೆ ನಮ್ಮನ್ನು ಪಾಠ ಹೇಳಿಕೊಟ್ಟವರು, ಕನ್ನಡವನ್ನು ಹೇಳಿಕೊಟ್ಟವರು, ಕನ್ನಡ ಯೋಚನಾ ಲಹರಿಯನ್ನು, ನಮ್ಮ ಯೋಚನಾ ಲಹರಿಯನ್ನು ವಿಸ್ತರಿಸಿದಂಥ ವರ್ಗ ಇವರೆಲ್ಲ ಗುರುಗಳು. ಈ ಎಲ್ಲ ಗುರು ಸಮಾನರು. ನಾನು ಕಾಲೇಜಿನ ದಿನಗಳಲ್ಲಿ ನಮಗೆ ಏನು ನಮ್ಮ ಪಠ್ಯಪುಸ್ತಕದ ಆಚೆ ಬೇರೆ ಪುಸ್ತಕಗಳನ್ನು ಓದ್ತಾ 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 ಪರಿಚಯ ಆದ ಅನೇಕ ಕವಿಗಳು. ಆ ಸಾಲಿನಲ್ಲಿ ಹಾಗೆ ಭಾವಗೀತೆಗಳನ್ನು ಕೇಳುವ ಹೊತ್ತಿಗೆ ನಮ್ಮದೆಲ್ಲ ಒಂದು ಒಂದು ಸಮಾನ ಮನಸ್ಕರ ಒಂದು ದೊಡ್ಡ ಪಡೆನೇ ಇತ್ತು ನಮ್ಮ ಕಾಲೇಜಿನಲ್ಲಿ. ನಾವೆಲ್ಲರೂ ಸೇರಿ ಚರ್ಚೆ ಮಾಡ್ತಿದ್ದಿದ್ದು, ಹಾಡ್ತಿದ್ದಿದ್ದು BRL ಅವರ ಹಾಡುಗಳು, HSV ಅವರ ಹಾಡುಗಳು, ರಂಗಗೀತೆಗಳು, ಹೀಗೆ ಸಿನಿಮಾದ ಹೊರತಾಗಿ ಏನೆಲ್ಲ ನಮಗೆ ಸಿಕ್ತಿತ್ತೋ ಅದನ್ನೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಆ ಹೊತ್ತಿನಲ್ಲಿ ನಮ್ಮನ್ನು ಬಹಳ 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 ಅಟ್ರ್ಯಾಕ್ಟ್ ಮಾಡಿದಂಥ ಕವಿಗಳ ಸಾಲಿನಲ್ಲಿ BRL ಅವರು ಬಹಳ ಪ್ರಮುಖರು ನಮಗೆ. ನಾನವರ ದೊಡ್ಡ ಫ್ಯಾನ್ ಅಂತ ಭಾಳಷ್ಟು ಸಲ ಹೇಳಿದ್ದೀನಿ ಕೂಡ. ನನಗೊಂದು ಖುಷಿ ಏನು ಅಂತಂದರೆ, ಅಲ್ಲಿಂದ ಆಚೆ ಕಾಲೇಜು ದಿನ ಅಥವಾ ನಮ್ಮ ಸಿನಿಮಾದಲ್ಲಿ ಬರೀತಾ ಬರೀತಾ ಪರಿಚಯ ಆದಮೇಲೆ, ಹತ್ತಿರದಲ್ಲಿ ಪರಿಚಯ ಆದಮೇಲೆ ಒಂದು ರೀತಿ ಅವರು ಹಿರಿಯ ಮಿತ್ರ ಅಂತಂದರೆ ಅವ್ರು ಕೋಪಿಸ್ಕೋಬಾರ್ದು ನನ್ನನ್ನು, ಅವ್ರು ಹಾಗೆ ನನ್ನನ್ನು ಭಾವಿಸ್ತಾರೆ. ಆದ್ದರಿಂದ ಯಾಕೆಂದರೆ ಎಲ್ಲಿದ್ದೀರಿ ಅಂತ ಅವ್ರು ಮಾತಾಡ್ಸೋದ್ರಿಂದ ಹಿಡಿದು ಇದು ಈ ನಮ್ಮ ಸಭೆಗಳ ಹೊರತಾಗಿ ನಾವೇನು ಕೂತು ನನ್ನ ಆಫೀಸಿಗೆ ಬರ್ತಾರೆ, ಬಂದಿದ್ದಾರೆ, ಅಲ್ಲಿ ಕೂತು ಗಂಟೆಗಟ್ಟಲೆ ಕೂತಿದ್ದೀವಿ.
ಚರ್ಚೆಗಳು ಅಂದರೆ ಅವ್ರದ್ದು ಎಲ್ಲ ಪದ್ಯಗಳನ್ನು ನಾನು ಹೇಳ್ತಿದ್ರೆ ಅದನ್ನು ಅವ್ರು ಎಂಜಾಯ್ ಮಾಡ್ತಾರೆ ಮತ್ತು ಹಾಡ್ತಾರೆ. ಇದರ ಹೊರತಾಗಿ ನಮ್ಮ ಮಂಜಣ್ಣ ಇದ್ದಾರೆ ಇಲ್ಲಿ. ಅಲ್ಲಿ ಇನ್ನೊಂದು ಸಭೆ ನಡೀತೆ, ನಮ್ಮ ಶಂಕರಣ್ಣ ಅವರು, ಅವರ BRL sir brother. ಇದು ಭಾಳ ಇವೆಲ್ಲ ಭಾಗ್ಯ ಅಂತ ಹೇಳ್ತೀನಲ್ಲ, ತುಂಬ ಮನಸ್ಸಿಗೆ ಲೋ ಅನ್ನಿಸ್ದಾಗ ನಾವು ಯಾವುದೋ ಒಂದು ಸಿನಿಮಾಗಳು ಒತ್ತಡದಲ್ಲೋ ಅಥವಾ ಜೀವನದ ಒತ್ತಡದಲ್ಲಿ ಎಲ್ಲೋ ಒಂದು ಸಣ್ಣ ಲೋ ಅಂತ ಅನ್ನಿಸ್ದಾಗ, ಯಾಕೋ ಬೇಸರ ಆಗ್ತಿದೆ ಅಂತ ಅನ್ನಿಸ್ದಾಗ ನಾನು ಹೋಗುವ 2-3 ರಸ್ತೆಗಳಿದೆಯಲ್ಲ, ಅದು ಒಂದು ರವಿಚಂದ್ರನ್ ಸರ್, ಒಂದು ಹಂಸಲೇಖ ಸರ್, ಒಂದು ನಮ್ಮ ಎಲ್ಲ BRL sir ಅಂತ ಈ ಥರದ ಒಂದು ಕವಿ ಮಿತ್ರರ ಅಥವಾ ಹಿರಿಯ ಕವಿಗಳ ಈ ಸಂಘ ನಮ್ಮನ್ನು ಒಂದು ಎನರ್ಜಿ ಕೊಡುತ್ತೆ. ಈಗ ರವಿ ಸರ್ ಹತ್ರ ಮನೆಗೆ ಸುಮ್ಮನೆ ಹೋಗ್ತೀನಿ, ಮಾತಾಡಿಸ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರ ಜೊತೆ ಮಾತಾಡ್ತಿದ್ರೆ ಅವರು ಯಾವುದೋ ಅವರ ಶಕ್ತಿ, ಅವ್ರು ಮಾಡಿದಂಥ ಸಿನಿಮಾಗಳು, ಪಟ್ಟಂಥ ಏನು ಸಾಹಸಗಳು, ಮಾಡಿದಂಥ ಸಾಹಸಗಳನ್ನು ಅವ್ರು ಹೇಳ್ತಿದ್ರೆ ಅಥವಾ ಅದ್ರ ಬಗ್ಗೆ ನಾವೇನಾದರೂ ಪ್ರಶ್ನೆ ಮಾಡ್ತಿದ್ರೆ ಅದನ್ನು ಕೇಳುವುದೇ ಒಂದು ಚಂದ ಮತ್ತು ಅಲ್ಲಿಂದ ಒಂದು ಎನರ್ಜಿ ಬರುತ್ತೆ. ಹಂಸಲೇಖ ಸರ್ ಹತ್ರ ಹೋದರೆ ಅಷ್ಟೇ, ಅವರು ಮಾತಾಡ್ತಾ ಮಾತಾಡ್ತಾ ಎಷ್ಟೊಂದು ವಿಷಯಗಳು, ಎಷ್ಟು ಅಗಾಧವಾದಂಥ ಇದು, ಮತ್ತು ಅವ್ರ ಹಾಡುಗಳನ್ನು ಕೇಳ್ತಿದ್ರೆ ಅವೆಲ್ಲ ಎನರ್ಜಿ ಡ್ರಿಂಕ್ಸ್. ಹಾಗೆ BRL ಅವರ ಎಲ್ಲ ಪದ್ಯಗಳನ್ನು ಸುಮ್ಮನೆ ಭಾಳಷ್ಟು ಪದ್ಯಗಳು ನನಗೆ ಕಂಠಪಾಠ. ಇದಕ್ಕೆ ಮೂಲ ಕಾರಣ ಸಿ ಅಶ್ವಥ್ ಅವರು ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ. ಈಗ ಸಮಯದಲ್ಲಿ ನಾನು ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಮೈಸೂರು ಅನಂತ ಸ್ವಾಮಿ ಅವ್ರನ್ನಾಗಲಿ, ಸಿ ಅಶ್ವಥ್ ಅವ್ರನ್ನಾಗಲಿ ನಾವು ನೆನಪು ಮಾಡಿಕೊಳ್ಳೇಬೇಕು. ಅವರ ಮೂಲಕವೇ ಬಹುಶಃ ನಮಗೆ ಇಂಥ ಮುತ್ತುಗಳು ದಕ್ಕಿದ್ದು ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾನು ಹೆಚ್ಚು ಮಾತಾಡಲಿಕ್ಕೇನು ಇಲ್ಲ ನನ್ನ ಹತ್ರ. ನನಗೆ ಒಂದು ವಿಶೇಷವಾಗಿ ನಾನು BRL sir ಹತ್ರ ಗಮನಿಸಿದ್ದೇನು ಅಂತಂದರೆ, ನವೋದಯದ ಹೊಸಲಿನಲ್ಲಿ, ನವ್ಯದ ಹೊಸಲಿನಲ್ಲಿ ಬಂದಂಥ ಕವಿಗಳ ಸಾಲಿನಲ್ಲಿ ತುಂಬ ಈ ಇಂಗ್ಲೀಷ್ ಪದಗಳನ್ನು ಸಿನಿಮಾದಲ್ಲಿ ಹಂಸಲೇಖ ಸರ್ ಬಳಸಿದಾಗೆ ಇನ್ನೊಬ್ಬರು ಬಳಸೋಕ್ಕೆ ಸಾಧ್ಯವೇ ಇಲ್ಲ. ಸಿನಿಮಾದಲ್ಲಿ ಅವರು ಇಂಗ್ಲೀಷನ್ನು ಕಮಾನು ಡಾರ್ಲಿಂಗ್ ಅಂತ ಬಳಸೋದ್ರಿಂದ ಅನೇಕ ಉದಾಹರಣೆಗಳಿವೆ. ಹಾಗೆ ನೀಲಿ ನೈಲೆಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ, ಆ ನೀಲಿ ನೈಲೆಕ್ಸ್ ಅನ್ನುವ ಪದವನ್ನು ಎಷ್ಟು ಮ್ಯೂಸಿಕಲ್ ಆಗಿ, ಎಷ್ಟು ಅದ್ಭುತವಾಗಿ ಹೀಗೆ ಹೇಳ್ತಾ ಹೋದರೆ ಅವರು ಎಲ್ಲ ಅನೇಕ ಪದ್ಯಗಳಲ್ಲಿ ಆ ಇಂಗ್ಲೀಷನ್ನು ಕನ್ನಡವೇ ಅನ್ನುವ ಮಟ್ಟಿಗೆ ಅದನ್ನು ಬಳಸಿದಾರಲ್ಲ, ಅದು ನಮ್ಮನ್ನು ಭಾಳ ಬೆರಗಾಗಿಸುತ್ತೆ. ಈ ಕೆಲವು ಅವರ ಪದ್ಯಗಳಲ್ಲಿ ಇನ್ನೊಂದು ಗಮನಿಸಿದ್ದೇನೆಂದರೆ, ಒಂದು ಕಥೆಯ ಹಾಗೆ ಎಲ್ಲೋ ಒಂದು ಸಾಲಿನಲ್ಲಿ ಇಡೀ ಪದ್ಯದ ಇನ್ನೊಂದು ಮುಖ ಅನಾವರಣ ಆಗುತ್ತಲ್ಲ, ಅದು ತುಂಬ ಥ್ರಿಲ್ ಅನಿಸುತ್ತೆ. ಅದರ ಅನೇಕ ಸಾಲುಗಳಿದೆ. ಯಾಕೆಂದರೆ ಹಾ ವೆಂಕಟ ಸುಬ್ಬಿ ಹೆಂಡತಿ ನೆನಪು ತಬ್ಬಿ, ಅಲ್ಲಿ ಅವನು ಹೇಗೆ ಇಡೀ ಹಾಡನ್ನ ಗಂಡಲಿನ ಬರ್ತಾಳೆ, ಆ ಇಡೀ ಪದ್ಯದ ಅವನ ವ್ಯಕ್ತಿತ್ವದ ಅನಾವರಣ ಆಗುತ್ತಲ್ಲ, ಅದಾಗಲಿ ಅಥವಾ ಅನೇಕ ಪದ್ಯಗಳಲ್ಲಿ ಅನೇಕ ಪದ್ಯಗಳಲ್ಲಿ ಒಲವೇ ನೀನೆಲ್ಲಿ ಇನ್ಯಾವ ಹೆಣ್ಣಿನಲ್ಲಿ ಅನ್ನುವ ಎರಡೇ ಪದದಲ್ಲಿ ಇಡೀ ಹಾಡು ಮಗುಚ್ಕೊಳ್ಳುತ್ತೆ, ಒಂದು ಒಂದು ವಿರುದ್ಧ ದಿಕ್ಕಿಗೆ ಹೊರಟೋಗುತ್ತಲ್ಲ, ಅವೆಲ್ಲ ಆ ಥ್ರಿಲ್ಗಳನ್ನು ಕೊಟ್ಟಿದ್ದಾರೆ ನಮಗೆ. ಆ ಥ್ರಿಲ್ಗಳಿಗಾಗಿ ಮತ್ತೊಮ್ಮೆ ಅವ್ರನ್ನ ವಂದಿಸ್ತಾ ನಾನು ಒಂದು ಪದ್ಯ, ಅವರದೊಂದು ಪದ್ಯ ಓದ್ಬಿಡ್ತೀನಿ, ಅದೇ ಮೇಲು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾನು ಹುಟ್ಟಿದ್ದು 75, 71ರಲ್ಲಿ ಅವರು ಪದ್ಯ ಪುಸ್ತಕ ಬಿಡುಗಡೆ ಮಾಡಿದವರು, ಕವನ ಸಂಕಲನನ, ಗೋಪಿ ಮತ್ತು ಗಾಂಡಲಿನ. 71 ಅಂದರೆ ನಮ್ಮ ಹುಟ್ಟು ಎಲ್ಲಿ 75 ಅಂದರೆ ಆ ಕಾಲಘಟ್ಟದಲ್ಲಿ ಬರೆದ ಕವಿತೆ ಇವತ್ತಿಗೂ ಕೂಡ ನನ್ನ ಕಾಲೇಜ್ ದಿನ ಅಲ್ಲ, ಇವತ್ತಿನ ಯುವಕರು ಕೂಡ ಆ ಪದ್ಯಗಳನ್ನು ಹಾಡ್ತಿದ್ದಾರೆ ಅಂದರೆ ಅದರ ಸರ್ವಕಾಲಿಕತೆ ಇದೆಯಲ್ಲ, ಅದು ಅವರನ್ನು ಆ ಪೋಲಿ ಕವಿನ ತುಂಟ ಕವಿನ ಏನೆಲ್ಲ ಹೇಳಿದ್ದಾರೆ ಅವೆಲ್ಲವೂ ಇವತ್ತಿಗೂ ಕೂಡ ಅವರ ಅದೆಲ್ಲದಕ್ಕೂ ಅರ್ಹರು. ಯಾಕೆ ಅಂದರೆ ಫಿಲ್ಮ್ಫೇರ್ ಪ್ರಶಸ್ತಿ ಇಷ್ಟು ವರ್ಷ ಆದಮೇಲೆ ಕೊಟ್ಟಿದ್ದು ಅವ್ರು ಲೇಟಾಗಿ ಕೊಟ್ಟು ಭಾಳ ತಪ್ಪು ಮಾಡಿದ್ದಾರೆ ಅಂತಲೇ ನನ್ನ ಭಾವನೆ. ತುಂಬ ಪದ್ಯಗಳು ನನಗೆ ಯಾವಾಗಲೂ ಕಾಡುವಂಥ ಸಾಲುಗಳು ಅನೇಕ ಇದೆ. ಬಾಳ ಗೆಳತಿಯೇ ತರವೇ ನನ್ನಲ್ಲಿ ಈ ಕೋಪ, ಮೊದಲಿನಂತೆ ನಾನಿಲ್ಲ ಅನ್ನುವ ಈಗ ನಾನು ಸಿನಿಮಾ ಕವಿ ಆಗಿರೋದ್ರಿಂದ, ಗೀತರಚನೆಕಾರ ಆಗಿರೋದ್ರಿಂದ ಕೆಲವನ್ನ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ನನಗೆ. ಹಂಸಲೇಖ ಸರ್ ಹೇಗೆ ಸಿನಿಮಾಗಳಲ್ಲಿ ಒಂದು ಹೊಸ ಪ್ರಾಸಗಳನ್ನು ನಾವು ಅಂದ್ಕೊಳ್ಳೋದೇ ಇಲ್ಲ, ಒಂದು ಬೇರೆ ರೀತಿಯ ಪ್ರಾಸಗಳನ್ನು ಹೇಗೆ ಕಟ್ಕೊಡ್ತಾ ಹೋಗ್ತಾರೋ ಹಾಗೆ ಇಂಗ್ಲೀಷ್ ಆಗಲಿ ಯಾವುದೇ ಏನಾದರೂ ಆಗಲಿ ಅದಕ್ಕೆ ತಕ್ಕನಾದ ಪ್ರಾಸಗಳನ್ನು ವಿಶೇಷವಾಗಿ ಅನಿಸುತ್ತೆ ನಮಗೆ. ಸಹಜವಾಗಿ ಏನು ಬರುವ ಪ್ರಾಸಗಳಿದೆಯಲ್ಲ ಅವಲ್ಲ, ಅದು ಇದೇನೋ ಬೇರೆ ಥರ ಯೋಚನೆ ಮಾಡ್ತಾರಲ್ಲ ಅಂತ ಅನಿಸುತ್ತೆ. BRL ಅವರ ಪದ್ಯಗಳನ್ನು ನೋಡಿದಾಗ ಖುಷಿ ಆಗುತ್ತೆ. ಮನೆಯ ತಲೆ ಬಾಗಿಲಲ್ಲಿ ಒಣಗಿದ್ದರೆ ತೋರಣ, ನಾನೊಬ್ಬನೇ ಅಲ್ಲ ನೀನೂ ಕಾರಣ ಅನ್ನುವ ಈ ಒಂದು ಸಾಲು ನನ್ನನ್ನು ಯಾವಾಗಲೂ ಕೂಡ ತುಂಬ ಕಾಡುವಂಥ ಸಾಲಿದು. ಎಷ್ಟು ಅದ್ಭುತವಾದಂಥ ಒಂದು ದೊಡ್ಡ ಸಂಗತಿಯನ್ನು ಒಂದು ಸಾಲಿನಲ್ಲಿ ಹೇಳಿಬಿಟ್ರಲ್ಲ ಅಂತ. ಹೀಗೆ ಅವರ ಅನೇಕ ಪದ್ಯಗಳಲ್ಲಿ ಹಾಗೆ ಮಿಂಚುಗಳು ಭಾಳಷ್ಟಿದ್ದಾವೆ. ನನಗೆ ಅವರ ಅನೇಕ ಪದ್ಯಗಳಲ್ಲಿ ಭಾಳ ಪ್ರಿಯವಾದ ಒಂದು ಪದ್ಯವನ್ನು ಹೇಳುವ ಮುಖಾಂತರ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಿಮಗೆಲ್ಲ ಗೊತ್ತಿರುವ ಪದ್ಯವೇ, ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ. ನರನಿಗೆ ನರನನ್ನೇ ಕೊಟ್ಟೆ ಬೇಟೆಯಾಡಲು, ನರನಿಗೆ ನರನನ್ನೇ ಕೊಟ್ಟೆ ಬೇಟೆಯಾಡಲು. ತುಳಿತಕ್ಕೆ ನೀ ತಿಮಿರು ಕೊಟ್ಟೆ, ದುಡಿತಕ್ಕೆ ಬರೀ ಬೆಮರು ಕೊಟ್ಟೆ. ತುಳಿತಕ್ಕೆ ನೀ ತಿಮಿರು ಕೊಟ್ಟೆ, ದುಡಿತಕ್ಕೆ ಬರೀ ಬೆಮರು ಕೊಟ್ಟೆ. ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು. ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ. ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ. ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು. ಏರಲೆಂದು ಏಣಿ ಕೊಟ್ಟೆ, ಕಚ್ಚಲೆಂದು ಹಾವನಿಟ್ಟೆ. ಏರಲೆಂದು ಏಣಿ ಕೊಟ್ಟೆ, ಕಚ್ಚಲೆಂದು ಹಾವನಿಟ್ಟೆ. ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು. ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ. ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ. ಸತ್ವಕ್ಕೆ ಷಂಡತ್ವ ಕೊಟ್ಟೆ, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗೊಣಗಲು. ಕೈಯ ಕೊಟ್ಟೆ ಕೆಡವಲೆಂದು, ಕಾಲು ಕೊಟ್ಟೆ ಎಡವಲೆಂದು. ಕೈಯ ಕೊಟ್ಟೆ ಕೆಡವಲೆಂದು, ಕಾಲು ಕೊಟ್ಟೆ ಎಡವಲೆಂದು. ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು, ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು. BRL ಅಗಾಧ ನಿಮ್ಮ ಕವಿ.